ಪ್ರೆಸ್ ಮೀಟಿನ ಮೇನ್ ಉದ್ದೇಶ ಏನಂದರೆ, ಇದು ಒಂಥರ ಅಪರೂಪದ ಚಿಕಿತ್ಸೆ ಆಗಿದ್ದು, ಎಂಡೋಸ್ಕೋಪಿ ವಿಧಾನದ ಮೂಲಕ ಆಂಪುಲೆಕ್ಟಮಿ ಅಂತ ಹೇಳ್ತೀವಿ. ಲೈಕ್ ಕ್ಯಾನ್ಸರಸ್ ಆಗಿ ಟರ್ನ್ ಆಗುವಂಥ ಕಾಯಿಲೆನ ಕ್ಯೂರ್ ಮಾಡೋದು ಎಂಡೋಸ್ಕೋಪಿ ಮೂಲಕ. This is ಇದು ಮೊಟ್ಟ ಮೊದಲ ಬಾರಿಗೆ ಮಲೆನಾಡಿನ ವಿಭಾಗದಲ್ಲಿ ಸು- ಸುತ್ತಮುತ್ತ ಒಂದು ಐದು ಡಿಸ್ಟ್ರಿಕ್ಟಲ್ಲಿ ಎಲ್ಲೂ ಮಾಡಿಲ್ಲ. ಬೆಂಗಳೂರಲ್ಲಿ ತುಂಬ ಕಡಿಮೆನೇ ಕೇಸಸ್ ಇದು ಮಾಡಿರೋದು. ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವರು ಒಂದು ಎಪ್ಪತ್ತೆರಡು ವರ್ಷದ ಮಹಿಳೆ. ಇವರು ಆಕ್ಚುಲಿ ಪ್ಯಾಂಕ್ರಟೈಟಿಸ್ ಅಂತ ಹೇಳ್ತಾರೆ. ಪೇಯ್ನ್ ಪೇಯ್ನ್ ಇದೆ, ವಾಮಿಟಿಂಗ್ ಇದೆ ಅಂತ ಚೆಕ್ ಮಾಡಿ ನೋಡಿದಾಗ ಗೊತ್ತಾಯ್ತು, ಇವರಿಗೆ ಆ ಸಣ್ಣ ಕರಳಿನಲ್ಲಿ ಎರಡನೇ ಭಾಗದಲ್ಲಿ ಒಂದು ಗಡ್ಡೆ ಇದೆ ಅಂತ. ಆ ಗಡ್ಡೆ ಪಿತ್ತನಾಳ ಮತ್ತು ಪ್ಯಾಂಕ್ರಿಯಾಸ್ ಇಂದ ಬರ್ತಕ್ಕಂಥ ಜ್ಯೂಸನ್ನ ತಡೆಗಟ್ತಾ ಇತ್ತು. ಆ ತಡೆಗಟ್ಟಿದ ಕಾರಣದಿಂದ ಅದಕ್ಕೆ ಪ್ಯಾಂಕ್ರಿಯಾಸ್ ಆಗಿಬಿಟ್ಟು ಪ್ಯಾಂಕ್ರಟೈಟಿಸ್ ಆಗಿ ಪೇಯ್ನ್ ಇಂದ ಬಳಲ್ತಾ ಇದ್ರು. ಈವನ್ ಬ್ಲಡ್ ಟೆಸ್ಟ್ಗಳು ಟೆಸ್ಟ್ ಮಾಡಿ ನೋಡಿದ್ರೆ ಅದೇ ಥರನೇ ಪ್ಯಾಂಕ್ರಟೈಟಿಸ್ ಥರನೇ ಬಂತು. ಜೊತೆಗೆ ಜಾಂಡೀಸ್ ಇತ್ತು. ಈ ಥರ ಕಾಯಿಲೆ ಇರೋ ಪೇಷಂಟಿಗೆ ನಾರ್ಮಲಿ ಆಪರೇಷನ್ ಮಾಡ್ತಾರೆ, ಮೇಜರ್ ಸರ್ಜರಿ ಮಾಡ್ತಾರೆ. ಅದಕ್ಕೆ ವಿಪಲ್ಸ್ ಪ್ಯಾಂಕ್ರೆಟಿಕ್ ಡಿಯೋಡಿನೆಕ್ಟಮಿ ಅಂತ ಹೇಳ್ತಾರೆ, ಸರ್ಜಿಕಲ್ ಆಂಪುಲೆಕ್ಟಮಿ ಅಂತ ಹೇಳ್ತಾರೆ. ಇದು ಒಂದು ಎರಡು ಆಪ್ಷನ್. ಮತ್ತೆ ಎಂಡೋಸ್ಕೋಪಿಕ್ ಆಂಪುಲೆಕ್ಟಮಿ ಅಂತ ಹೇಳ್ತಾರೆ. ಇವರಿಗೆ ವಿಪಲ್ಸ್ ಪ್ಯಾಂಕ್ರೆಟಿಕ್ ಡಿಯೋಡಿನೆಕ್ಟಮಿ ಅಂದ್ರೆ ಮೇಜರ್ ಸರ್ಜರಿನ ಅವಾಯ್ಡ್ ಮಾಡಲಿಕ್ಕೆ ಉದ್ದೇಶ ಏನಂದ್ರೆ, ಇವರ ಏಜ್, ವಯಸ್ಸು ಎಪ್ಪತ್ತೆರಡು ವಯಸ್ಸು, ಮತ್ತೆ ಬಿ ಪಿ ಇಂದ ಇತ್ತು. ಹಂಗಾಗಿ ಇವರಿಗೆ ಮೇಜರ್ ಸರ್ಜರಿ ಆಗುತ್ತೆ. ರಿಕವರಿ ಹದಿನೈದು ದಿನದಿಂದ ಒಂದು ಒಂದೂವರೆ ತಿಂಗಳವರೆಗೂ ರಿಕವರಿ ಆಗುತ್ತೆ ವಿಪಲ್ಸ್ ಮೇಜರ್ ಸರ್ಜರಿಯಲ್ಲಿ. ಅದನ್ನು ಅವಾಯ್ಡ್ ಮಾಡಲಿಕ್ಕೆ, ರಿಸ್ಕ್ ಕಡಿಮೆ ಮಾಡಲಿಕ್ಕೆ ಎಂಡೋಸ್ಕೋಪಿ ಡಿಸಿಷನ್ಸ್ ತಗೊಂಡ್ವಿ. ಅಟೆ ಅವರು ಮಕ್ಕಳು ಇದ್ರು, ಮಕ್ಕಳ ಜೊತೆ ಡಿಸ್ಕಸ್ ಮಾಡಿದ್ವಿ. ಎರಡು ಮೂರು ಸರಿ ಡಿಸ್ಕಸ್ ಮಾಡಿ ನೋಡಿದ್ವಿ. ಅವ್ರಿಗೂ ಕೊನೆಗೆ ಗೊತ್ತಾಯ್ತು. ಬೇರೆ ಡಾಕ್ಟರ್ ಹತ್ರನೂ ಕೇಳಿದ್ರು ಅವರು, ಯಾವ ಥರ ಹೆಲ್ಪ್ ಆಗುತ್ತೆ ಈ ಥರ ಸರ್ಜರಿಯಿಂದ, ಎಷ್ಟು ಸೇಫ್ ಆಗಿರ್ತಾರೆ ನಮ್ಮ ಮದರ್ ಅಂತ. ಅದೆಲ್ಲ ಗೊತ್ತಾದ್ಮೇಲೆ ಅವರು ಒಂದು ವಾರ ಟೈಮ್ ತಗೊಂಡು ಡಿಸಿಷನ್ಸ್ ತಗೊಂಡು ಬಂದರು ನಮ್ಮ ಹತ್ರ. ಬಂದಾದ್ಮೇಲೆ ನಾವು ಪ್ಲಾನ್ ಮಾಡಿದ್ವಿ. ಪ್ಲಾನ್ ಮಾಡಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿಬಿಟ್ಟು ಎಲ್ಲ ಬ್ಲಡ್ ಟೆಸ್ಟ್ಗಳು, ಹಾರ್ಟ್ ಟೆಸ್ಟ್ ಎಲ್ಲ ನೋಡಿ ಎಲ್ಲ ಕ್ಲಿಯರ್ ಏನಾದ್ಮೇಲೆ ನಮ್ಮ ಡಾಕ್ಟರ್ ಚಕ್ರವರ್ತಿ, ಅನಸ್ತೇಷಿಯಾ ಟೀಮ್ ಲೀಡರ್, ಅವ್ರ ಕಡೆಯಿಂದ ಸಹಾಯ ತಗೊಂಡು, ನಮ್ಮ ಡಾಕ್ಟರ್ ಸತೀಶ್ ಅವರು ಇಲ್ಲಿ ಇಂಟರ್ವೆನ್ಷನ್ ರೇಡಿಯಾಲಜಿಸ್ಟ್ ಇದ್ದಾರೆ. ಅವರು ನಮಗೆ ಸಿ ಟಿ ಸ್ಕ್ಯಾನ್ ಅಲ್ಲಿ ಯಾವ ಥರ ಇದೆ ಟ್ಯೂಮರ್, ಇದು ಎಷ್ಟು ಒಳಗಡೆ ಇದೆ, ಯಾವ ಥರ ಕಟ್ ಮಾಡಬೇಕಂತ ಡಿಸಿಷನ್ಸ್ ತಗೊಂಡು ಎಂಡೋಸ್ಕೋಪಿ ವಿಧಾನ ತಗೊಂಡ್ವಿ. ಅದ್ರ ಜೊತೆಗೆ ನಮಗೆ ಮಾರಲ್ ಆಗಿ ಬೂಸ್ಟ್ ಕೊಟ್ಟಿದ್ದಂದ್ರೆ ನಮ್ಮ ಎಂಡೋಸ್ಕೋಪಿ ಟೀಮು ಮತ್ತೆ ನಮ್ಮ ಡಾಕ್ಟರ್ ಸುಮೇಶ್ ಮತ್ತೆ ಇನ್ನೊಬ್ರು ಡಾಕ್ಟರ್ ಪೂಜಾ ಅಂತಿದ್ದಾರೆ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್, ಅವರೆಲ್ಲ ಹೆಲ್ಪ್ ಮಾಡಿ ಪ್ಲಾನ್ ಮಾಡಿ ಡಿಸಿಷನ್ಸ್ ತಗೊಂಡ್ವಿ. ಅನಸ್ತೇಷಿಯಾ ಸಹಾಯದಿಂದ ಎಂಡೋಸ್ಕೋಪಿ ತಗೊಂಡೋಗ್ಬಿಟ್ಟು ಸೆಕೆಂಡ್ ಪಾರ್ಟ್ ಆಫ್ ಡಿಯೋಡಿನಮ್ ಅಂತ ಹೇಳ್ತಾರೆ, ಅಂದ್ರೆ ಸಣ್ಣ ಕರುಳಿನ ಎರಡನೇ ಭಾಗ. ಎರಡನೇ ಭಾಗದಲ್ಲಿ ಹೋಗ್ಬಿಟ್ಟು ಆ ಭಾಗನ, ಗಡ್ಡೆ ಇರ್ತಕ್ಕಂಥ ಭಾಗನ ಅಸೆಸ್ ಮಾಡಿದ್ವಿ. ಸುತ್ತ ಟ್ಯೂಮರ್ ಮಾರ್ಜಿನ್ಸ್ ಅಂತ ಹೇಳ್ತೀವಿ, ಮಾರ್ಜಿನ್ ಎಷ್ಟು ಫ್ರೀ ಇದೆ ಕರಳಿಂದ ಅಂತ ಅದನ್ನೆಲ್ಲ ಮಾರ್ಕ್ ಮಾಡಿದ್ವಿ. ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡಲಿಕ್ಕೆ ಇನ್ಸ್ಟ್ರೂಮೆಂಟ್ಸ್ ಬರುತ್ತೆ, ಎಂಡೋಸ್ಕೋಪಿಕ್ ಇನ್ಸ್ಟ್ರೂಮೆಂಟ್ಸ್ ಅಂತ ಹೇಳ್ತೀವಿ, ಲೈಕ್ ಸ್ನೇರ್ ಅಂತ ಹೇಳ್ತೀವಿ, ಎಂಡೋಸ್ಕೋಪಿಕ್ ಸ್ನೇರು, ಅದ್ರ ಜೊತೆ ಇಂಜೆಕ್ಟರ್ಸ್, ಅದನ್ನೆಲ್ಲ ಯೂಸ್ ಮಾಡಿ ಕಟ್ ಮಾಡಿದ್ವಿ. ನಾರ್ಮಲಿ ಕಟ್ ಮಾಡಿದ್ಮೇಲೆ ಮತ್ತೆ ಪ್ಯಾಂಕ್ರಿಯಾಟೈಟಿಸ್ ಆಗೋ ರಿಸ್ಕ್ ಇರುತ್ತೆ ಕಟ್ ಮಾಡಿ ಒಂದು ಫಾರ್ಟಿ ಏಟ್ ಅವರ್ಸ್ ಅಲ್ಲಿ. ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಪ್ಯಾಂಕ್ರಿಯಾಸ್ಗೆ ಮತ್ತೆ ಸ್ಟೆಂಟ್ ಹಾಕಿ ಯಾವುದೇ ಥರದ ಕಾಂಪ್ಲಿಕೇಶನ್ ಇಲ್ದಂಗೆ, ಲೈಕ್ ಬ್ಲೀಡಿಂಗು ಇಲ್ಲ, ಕರಳು ತೂತನೂ ಆಗಲಿಲ್ಲ, ಮತ್ತೆ ಪ್ಯಾಂಕ್ರಟೈಟಿಸ್ ಆಗಲಿಲ್ಲ, ಜಾಂಡೀಸು ಕಂಪ್ಲೀಟ್ ಕ್ಯೂರ್ ಆಯಿತು. ಅವತ್ತಿನಿಂದ ಈಗ ಆಲ್ರೆಡಿ ಮಾಡಿ ಒಂದು ತಿಂಗಳಾಯಿತು. ಒಂದು ತಿಂಗಳಲ್ಲೂ ಕಂಪ್ಲೀಟ್ ಕ್ಯೂರ್ ಆಗಿದ್ದಾರೆ. ಹಿಮೋಗ್ಲೋಬಿನ್ ಏನು ಕಡಿಮೆ ಆಗಿಲ್ಲ. ಮತ್ತೆ ರಿಪೀಟ್ ಎಂಡೋಸ್ಕೋಪಿನ ಮಾಡಿ ನೋಡಿದ್ವಿ ಹೇಗಿದೆ ಅಂತ. ಅಲ್ಲಿರೋ ಅಲ್ಸರ್ ಎಲ್ಲ ಹೀಲ್ ಆಗಿತ್ತು. ಅದು ಟೆಸ್ಟ್ ಮಾಡಿ ನೋಡಿದ್ವಿ ಯಾವ ಥರ ಕಾಯಿಲೆ ಇದೆ ಅಂತ. ಟ್ಯೂಮರ್ ಆಗಿ ಟರ್ನ್ ಆಗಲಿಕ್ಕೆ ಇನ್ನು ಕೇವಲ ಇನ್ನೊಂದು ಒಂದು ಒಂದೂವರೆ ತಿಂಗಳಿತ್ತು. ಸೊ ಅದು ಟ್ಯೂಮರ್ ಮಾರ್ಜಿನ್ ಫ್ರೀ ಅಂತ ಹೇಳ್ತಾರೆ. ಮಾರ್ಜಿನ್ ಚೆಕ್ ಮಾಡಿ ನೋಡಿದ್ವಿ ಏನಾದರೂ ಬೇರೆ ಕಡೆ ಹರಡಿದೆ ಅಂತ. ಆ ಥರ ಯಾವುದು ಬೇರೆ ಕಡೆ ಏನೂ ಹರಡಿಲ್ಲ. ಈಗ ನಿಮ್ಮ ಮುಂದೆನೇ ಪೇಷಂಟ್ ಕೂತಿದ್ದಾರೆ, ಹೇಗಿದ್ದಾರೆ ಅಂತ ಅವರನ್ನು ಕೇಳಬಹುದು ಇದ್ರ ಬಗ್ಗೆ.
ನಮ್ಮ ಮನೆ ಹತ್ತಿರ ಇರೋರು ಫಿಸಿಷಿಯನ್ ಹರ್ಷ ಅಂತೇಳಿ ಅವ್ರ ಹತ್ರ ಹೋದ್ವಿ. ಅವರು ಏನಂದರೆ, one of the best doctor ಇದ್ದಾರೆ ಶಿವಕುಮಾರ್ ಸರು, ಅವ್ರಿಗೆ ರೆಫರ್ ಮಾಡ್ತೀನಿ, ಅವ್ರ ಹತ್ರ ಹೋಗಿ ಅಂತ ಹೇಳಿದ್ರು. ಸರ್ ಹತ್ರ ಬಂದು ತೋರ್ಸಿದ ಕೂಡಲೇ ಎಲ್ಲ ಥರ ಸ್ವಲ್ಪ ಬ್ಲಡ್ ಟೆಸ್ಟು ಎಲ್ಲ ಮಾಡಿದ್ರು, ನೋಡಿದ್ರು. ಪ್ರಾಬ್ಲಮ್ ಏನಿದೆ ಅಂತ ಭಾಳ ಬೇಗ ಕಂಡು ಹಿಡಿದ್ರು. ಆ ಬೇಗ ಕಂಡು ಹಿಡಿಯೋದ್ರಿಂದ ನಮಗೆ ಭಾಳ ಅನುಕೂಲ ಆಯಿತು. ಡೀಟೇಲ್ಸಾಗಿ ಏನಿದೆ, ಏನಾಗತ್ತೆ, ಏನು ಮಾಡಿದ್ರೆ ಏನಾಗತ್ತೆ ಅಂತ ಹೇಳಿದ್ರು. ಎರಡು ಆಪ್ಷನ್ ಇದೆ, ಒಂದು ಎಂಡೋಸ್ಕೋಪಿಯಿಂದ ರಿಮೂವ್ ಮಾಡಬೇಕು, ಇನ್ನೊಂದು ಸರ್ಜರಿ ಮಾಡಬೇಕು ಅಂತ ಹೇಳಿದ್ರು. ನೀವು ಮನೇಲೆಲ್ಲ ಡಿಸ್ಕಷನ್ ಮಾಡಿ, ಇನ್ನೂ ನಾಲ್ಕು ಜನಕ್ಕೆ ಕನ್ಸಲ್ಟ್ ಮಾಡಿ, ಯಾವ ಥರ ಇದೆ ಏನಂತ ನೀವು ತಿಳ್ಕೊಳ್ಳಿ ಹೊರಗಡೆ ಅಂತ ಎಲ್ಲ ಡೀಟೇಲ್ಸ್ ಹೇಳಿದ್ರು. ನಾವು ಒಂದು ನಾಲ್ಕೈದು ಕಡೆ ಕೇಳಿದ್ವಿ. ಕೇಳಿದ ಮೇಲೆ ಸರ್ ಹೇಳಿದ್ದೇ ಪರ್ಫೆಕ್ಟ್ ಆಗಿದೆ ಅಂತೇಳಿ ಗೊತ್ತಾಯಿತು. ಆವಾಗ ನಾವು ಓಕೆ ಅಂತೇಳಿ ಡಿಸಿಷನಿಗೆ ಬಂದ್ವಿ. ಅದು ಭಾಳ ಚೆನ್ನಾಗಿ ಕ್ಲಿಯರಾಗಿ ರಿಮೂವ್ ಮಾಡಿ ಈಗ ಆರಾಮಾಗಿದ್ದಾರೆ.
ಆಂಕೋ ಸರ್ಜರಿಯಲ್ಲಿ ಸರ್ಜರಿಯನ್ನು ಮಾಡಿದಾಗ ಕೋಡಿಂದ ಕವರ್ ಆಗುತ್ತೆ ಗೌರ್ಮೆಂಟ್ ಸ್ಕೀಮಲ್ಲಿ. ಬಟ್ ಏನು ಅಂದರೆ ದೊಡ್ಡ ಸರ್ಜರಿ, ಪೇಷಂಟು ಅದರಿಂದ ಗುಣಮುಖ ಆಗೋ ಚಾನ್ಸಸ್ ಭಾಳ ಕಡಿಮೆ ಇರುತ್ತೆ. ಎಂಟರಿಂದ ಒಂಬತ್ತು ಗಂಟೆ ಆಗುವಂಥ ಸರ್ಜರಿ ಅದು ಒಂದು. ಎರಡನೇದಾಗಿ ಭಾಳಷ್ಟು ಪೇಷಂಟಿಗೆ ಕೋಮಾರ್ಬಿಡಿಟೀಸ್ ಇರುತ್ತೆ, ಡಯಾಬಿಟಿಕ್ ಆಗಿರ್ಬೋದು, ಅವರಿಗೆ ಬಿ ಪಿ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಬೇರೆ ಬೇರೆ ಇಶ್ಯೂಸ್ ಇರುತ್ತೆ. ಅಂಥ ಪೇಷಂಟ್ಸ್ಗಳಿಗೆ ಆಪ್ರೇಷನ್ ಮಾಡೋದು ಸೂಕ್ತ ಆಗಲ್ಲ. ಇದು ಏನು ಡಾಕ್ಟರ್ ಶಿವಕುಮಾರ್ ಅವ್ರು ಮಾಡಿದ್ದಾರೆ, ಇದು ಯುನೀಕ್, ಫಸ್ಟ್ ಟೈಮ್ ಈ ಬೆಲ್ಟಲ್ಲಿ ಮಾಡಿರೋದು. ಅಂದರೆ ನಮ್ಮಂಥ ಇರುವಂಥ ಒಂದು ಇನ್ಸ್ಟ್ರೂಮೆಂಟು, ಅವರಿರುವಂಥ ಸ್ಕಿಲ್ ಮತ್ತು ಸಪೋರ್ಟಿವ್ ಟೀಮ್ ಸಪೋರ್ಟಿಂದ ಸರ್ಜರಿಯನ್ನೇ ಮಾಡದೆ ಅದನ್ನು ಮೆಡಿಕಲಲ್ಲೇ ಗುಣಪಡಿಸೋಕ್ಕೆ ಮಾಡಿರುವಂಥ ಒಂದು ಹೊಸ ವಿಧಾನ. ಬರೀ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆಗಿದೆ. ಇದೇ ನೀವು ಬಿ ಪಿ ಎಲ್ ಮಾಡಿಸಿದ್ರು ಕೂಡ ಒಂದು ಲಕ್ಷ ಚಿಲ್ಲರೆ ಆಗಿರೋದು, ಕ್ಯಾಶಲ್ಲಿ ಮಾಡಿಸಿದ್ರು ಒಂದು ಐದಾರು ಲಕ್ಷ ರೂಪಾಯಿ ಬಿಲ್ ಆಗಿರೋದು ಸರ್ಜರಿ ಥ್ರೂ ಮಾಡಿಸಿದ್ರೆ. ಇದು ಬರೀ ಐವತ್ತು ಸಾವಿರದಲ್ಲೇ ಕಂಪ್ಲೀಟ್ ಸರ್ಜರಿ ಮಾಡಿ ಸ್ಟೆಂಟು ಕೂರಿಸಿ ಪೇಷಂಟ್ ಇದ್ದು ಹೋಗಿ ಆರಾಮಾಗಿದ್ದಾರಲ್ಲ, ಈ ಒಂದು ಯುನೀಕ್ ಟೆಕ್ನಾಲಜಿ ನಮ್ಮಲ್ಲಿ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮಲ್ಲಿ ಮಾತ್ರ ಗ್ಯಾಸ್ಟ್ರೋ ಸೈನ್ಸ್ ಅಂತಲೇ ಡಿಪಾರ್ಟ್ ಡಿಪಾರ್ಟ್ಮೆಂಟನ್ನು ಮೂರನೇ ಫ್ಲೋರ್ ಒಳಗೆ ನಾವು ಮಾಡಿದ್ದೀವಿ. ಕಂಪ್ಲೀಟ್ ಮೆಡಿಕಲ್ ಗ್ಯಾಸ್ಟ್ರೋದಲ್ಲಿ ಏನೇನು ಟ್ರೀಟ್ಮೆಂಟ್ ಥ್ರೂ ಔಟ್ ಇಂಡಿಯಾದಲ್ಲಿ ಇದೆ ಪ್ರತಿಯೊಂದನ್ನು ಕೂಡ ನಾವು ಮಾಡುವಂಥ ಒಂದು ಕೇಪಬಿಲಿಟಿ ನಮಗೆ ಇದೆ. ಹಾಗಾಗಿ ಪ್ರತಿಯೊಂದು ಆದಷ್ಟು ನೂರಕ್ಕೆ ತೊಂಬತ್ತು ಪರ್ಸೆಂಟು ಸರ್ಜಿಕಲ್ ಆಗದೇ ಮೆಡಿಕಲಲ್ಲೇ ಟ್ರೀಟ್ಮೆಂಟ್ ಮಾಡುವಂಥ ಒಂದು ವಿಧಾನನ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಆಗದೇ ಇರುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಸರ್ಜರಿಗೆ ಹೋಗೇ ಹೋಗುತ್ತೆ. ಅದಕ್ಕೂ ನಮ್ಮ ಸರ್ಜಿಕಲ್ ನಾಲ್ಕರಿಂದ ಐದು ಜನ ಡಾಕ್ಟರ್ಸ್ ಇದ್ದಾರೆ, ಅವರು ಕೂಡ ಎಲ್ಲ ಥರದ ಯುನೀಕ್ ಸರ್ಜರೀಸ್ಗಳನ್ನು ಮಾಡ್ತಾ ಇದ್ದಾರೆ. ಆ್ಯಸ್ ಅ ಗ್ಯಾಸ್ಟ್ರೋ ಸೈನ್ಸ್ ವಿಭಾಗ ಏನಿದೆ, ನಾವು ಯಾವುದೇ ರೀತಿ ಜಿ ಐ ರಿಲೇಟೆಡ್ ಇಶ್ಯೂಸ್ಗಳಿಗೆ ಟ್ರೀಟ್ಮೆಂಟ್ ಇಲ್ಲೇ ಕೊಟ್ಟು ಗುಣಪಡಿಸುವಂಥ ಒಂದು ಶಕ್ತಿಯನ್ನು ಹೊಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹ್ಞೂ thank you.